ಎಲ್ಲೆಲ್ಲಿ ನಾವು ಮಹಾರಾಷ್ಟ್ರದಂಥ ಊರು, ಕನ್ನಡ ಗೊತ್ತಿಲ್ಲದೆ ಇರತಕ್ಕಂಥ ಊರು, ಅವ್ರು ಬರೀ ಮರಾಠಿ. ನಾನು ಅಲ್ಲಿ ಕನ್ನಡ ಪ್ರವಚನ ಮಾಡಿದರೂ ಕೂಡ ಅದೇನು ಜನ ತುಂಬ ತುಳ್ಕಾಡ್ತಾ ಇರೋರ್ರಿ. ಹಿಂಗೆ ನಾವು ಒಳಗಡೆ ಹೇಳಲ್ಲ, ಇದೇ ಮೊದಲು ಒಳಗಡೆ ಹೇಳ್ತಾ ಇರೋದು. ನಮ್ಮ ಪ್ರವಚನ ಎಲ್ಲ ಕಡೆ ಓಪನ್ ಗ್ರೌಂಡಲ್ಲೇ ಇರ್ತದೆ, ಎಲ್ಲ ಊರುಗಳಲ್ಲಿ ಓಪನ್ ಗ್ರೌಂಡಲ್ಲೇ ಇರ್ತದೆ. ಆ ಓಪನ್ ಗ್ರೌಂಡಲ್ಲೇ ಇದ್ದಂಥ ಸಂದರ್ಭದೊಳಗೆ ಎಲ್ಲ ಸಮಾಜದವರು ಎಲ್ಲರೂ ಅಲ್ಲಿ ಹಾದಿಲಿ ಬೀದಿಲಿ ತಿರುಗಾಡೋರು, ಎಂದೂ ಅವ್ರ ಭಕ್ತಿ ವಿಚಾರವನ್ನು ಕೇಳದೇ ಇರೋರು ಎಲ್ಲರೂ ಬಂದು ಕೇಳಿ ತಿಳ್ಕೊಳ್ತಾರೆ. ಅಂತ ಮಹಾರಾಷ್ಟ್ರದ ಪ್ರದೇಶದಲ್ಲಿಯೂ ಕೂಡ ನೀವು ವಿಧಾನಸಭೆ ಮೊದಲನೇ ದಿವಸ ರಾಜ್ಯಪಾಲರು ಸಭೆಯನ್ನು ಉದ್ದೇಶಿಸಿ ಭಾಷಣ ಮಾಡ್ತಾರೆ. ಆಗ MS ಶಾಸಕರಂತಿರ್ತಾರೆ, ಈಗ ಇದರ ಇಲ್ಲ ಗೊತ್ತಿಲ್ಲ, ಆವಾಗ ಭಾಳ ಜನ 5 ಜನ ಗೆದ್ದು ಬರ್ತಿದ್ರು. ಅವರೆಲ್ಲ ವಿಧಾನಸಭೆ ಅಧಿವೇಶನ ಆರಂಭ ಕಾಲಕ್ಕೆ ಧಿಕ್ಕಾರ ಕೂಗಿ ರಾಜ್ಯಪಾಲರಿಗೆ ಅಧಿವೇಶನದಿಂದ ಹೊರಗೋಗ್ತಾಯಿದ್ರು. ಚಲ್ ಬಜೆ ಅಂತ ಮರಾಠಿಯಲ್ಲಿ ಕೂಕ್ಕೊಂತ ನಮ್ಮ ಕರ್ನಾಟಕಕ್ಕೆ ಧಿಕ್ಕಾರ ಕೂಕ್ಕೊಂಡು ವಿಧಾನಸಭೆಯಿಂದ ಹೊರಗೋಗೋರು. ಎಲ್ಲೇ ಕನ್ನಡ ಎಲ್ಲೇ ಕರ್ನಾಟಕ ಅಂದರೆ ಧಿಕ್ಕಾರ ಕೂಗೋರು. ನನಗೆ ಆಶ್ಚರ್ಯ ಆಯಿತು. ಅಲ್ಲಿ ನಾನು ಕನ್ನಡ ಪ್ರವಚನ ಮಾಡ್ತೀನಿ, ಈ MLAಗಳು ನನಗೆ ಪ್ರವಚನ ವ್ಯವಸ್ಥೆ ಮಾಡೋರು ಮಹಾರಾಷ್ಟ್ರ ಏಕೀಕರಣ ಸಮಿತಿ MLAಗಳು. ಇಲ್ಲಿ ರಾಜ್ಯಪಾಲರಿಗೆ ಧಿಕ್ಕಾರಕ್ಕೆ ಹೋಗ್ತಾರೆ, ಕನ್ನಡ ಭಾಷೆಗೆ ಧಿಕ್ಕಾರಕ್ಕೆ ಹೋಗ್ತಾರೆ. ನಾನು ಅಲ್ಲಿ ಕನ್ನಡ ಪ್ರವಚನ ಹೇಳ್ತೀನಿ, ನನಗೆ ವ್ಯವಸ್ಥೆ ಮಾಡಿದವರು ಅವರು. ಮಹಾರಾಷ್ಟ್ರ ಏಕೀಕರಣ ಸಮಿತಿ ಅಧ್ಯಕ್ಷ, ನಾನು ನಿಪ್ಪಾಣಿಯಲ್ಲಿ ಪ್ರವಚನ ಮಾಡಿದಾಗ ಅವರು ತಮ್ಮ ಮನೆಗೆ ಕರ್ಕೊಂಡೋಗಿ ಒಂದು ದೊಡ್ಡ ಬಂಗ್ಲೆಯನ್ನು ಕೊಟ್ಟರು ವಾಸಕ್ಕೆ. ನಾನು ಅವ್ರ ಮನೆ ಮೇಲೆ ಕನ್ನಡ ಬ್ಯಾನರ್ ಕಟ್ತೆ, ಈಗ ಹೆಂಗೆಲ್ಲಿ ಕಟ್ಟಿದೀವಲ್ಲ ಹಂಗೆ ಇಡೀ ಊರು ತುಂಬ ಕನ್ನಡ ಬ್ಯಾನರ್ ಕಟ್ಟಿದ್ವು. ನಮ್ಮ ರಾತ್ರಿ ಪ್ರವಚನ ಆಯಿತು, ಮರುದಿನಕ್ಕೆ ಇಡೀ ಏನು ಮರಾಠಿ ಜನ ಎಲ್ಲ ಅವನ ಮನೆಗೆ ಬಂದ್ಬಿಟ್ರು. ನಾವು ಎಲ್ಲ ಕಡೆ ಕನ್ನಡ ಭಾಷೆಗೆ ಕರ್ನಾಟಕ ಜನರು ಧಿಕ್ಕಾರಕ್ಕೆ ಹೋಗ್ತೀವಿ, ನೀನು ಕನ್ನಡ ಪ್ರವಚನ ಮಾಡೋರನ್ನ ಕರ್ಕೊಂಬಂದು ನೀನು ಬಂಗ್ಲೆ ಕೊಟ್ಟು ನೀನು ಮನೆ ಮೇಲೆ ಊರು ತುಂಬ ಕನ್ನಡ ಬ್ಯಾನರ್ ಕಟ್ಸಿದೀಯಾ, ಮೊದಲವೆಲ್ಲ ಕಿತ್ತಾಕು ಅಂಥೇಳಿ ಅವ್ರ ಮನೆಗೆಲ್ಲ ತುಂಬಿಕೊಂಡ್ರು. ಬಾ ನಾವೆಲ್ಲ ಹೋಗಿ ಸ್ವಾಮೀಜಿನ ಕೇಳೋಣ ಅಂತ ಅಧ್ಯಕ್ಷ ತಮ್ಮ ಎಲ್ಲ ಪಟಾಲಂ ಸೇನೆ ಕರ್ಕೊಂಡು ನಮಗೆ ಬಂದರು. ನಾವು ಅವನ ಮನೇಲೇ ಇದ್ದೀವಿ. ಹಿಂಗೆ ಇದಕ್ಕಿಂತ ಒಂದು ಸ್ವಲ್ಪ ಕಡಿಮೆ ಇತ್ತು ಆ ಹಾಲು ನಮ್ಗೆ ವಾಸಕ್ಕೆ ಕೊಟ್ಟಿದ್ರು.
ಅವರು ಹಿಂಗೆಲ್ಲ ಬಂದು ಹೇಳಿ ನನ್ನ ಜೊತೆ ಕನ್ನಡದಲ್ಲೇ ಮಾತಾಡ್ತಾವ್ರೆ, ನನಗೆ ಮರಾಠಿ ಬರಲ್ಲ. ಅವ್ರು ಕೇಳಿದರು, ಸ್ವಾಮೀಜಿ ನಾನು ಮರಾಠ ಏಕೀಕರಣ ಸಮಿತಿ ಪ್ರೆಸಿಡೆಂಟು, ನಾವೆಲ್ಲ ಕನ್ನಡಕ್ಕೆ ಧಿಕ್ಕಾರಕ್ಕೆ ಹೋಗ್ತೀವಿ, ನಮ್ಮ ಮನೆ ಮೇಲೆ ನೀವು ಕನ್ನಡ ಬ್ಯಾನರ್ ಕಟ್ಬಿಟ್ಟಿದ್ದೀರಿ, ಮತ್ತು ಊರು ತುಂಬ ಕನ್ನಡ ಬ್ಯಾನರ್ ಕಟ್ಬಿಟ್ಟಿದ್ದೀರಿ, ಅವನ್ನೆಲ್ಲ ತೆಗ್ಸಿ ಮತ್ತು ಮರಾಠಿಲಿ ಬ್ಯಾನರ್ ಹಾಕ್ರಿ ಅಂದರು. ನಾನು ಹೇಳಿದೆ, ತಗೊಳ್ಳಿ ದುಡ್ಡು, ಮರಾಠಿಯಲ್ಲಿ ಬ್ಯಾನರ್ ಬರೆಸಿ, ಮರಾಠಿಯಲ್ಲೂ ಕಟ್ಟಿ, ಮರಾಠಿ ಬ್ಯಾನರ್ನು ಹಾಕ್ರಿ. ನನಗೆ ಮರಾಠಿ ಗೊತ್ತಿಲ್ಲ, ನಾನೀಗ ಚಿಕ್ಕೋಡಿ, ಸಂಕೇಶ್ವರ ಅಲ್ಲೆಲ್ಲ ಪ್ರವಚನ ಮಾಡಿ ಬಂದಿದ್ದೇನೆ. ಅಲ್ಲೆಲ್ಲ ಭಕ್ತರು ನನ್ನ ಭೇಟಿಗೆ ದರ್ಶನಕ್ಕೆ ಬರ್ತಾರೆ. ಆ ಬ್ಯಾನರಲ್ಲಿ ನನ್ನ ಪ್ರವಚನ ಎಲ್ಲಿ ನಡೀತದೆ, ಯಾವ ದಿನಾಂಕದಲ್ಲಿ ಅನ್ನೋದು ಅಲ್ಲಿರ್ತದೆ. ಅದನ್ನು ನೋಡ್ಕೊಂಡು ಹುಡ್ಕೊಂಡು ನನ್ನ ಹತ್ರ ಬರ್ತಾರೆ. ಅವ್ರು ಇದ್ದು ಪ್ರವಚನ ಕೇಳಿಕೊಂಡು ನಾವಿದ್ದಲ್ಲಿ ವಸತಿ ಮಾಡಿ ಹೋಗ್ತಾರೆ. ನಾನು ಅದನ್ನು ತೆಗೆದುಬಿಟ್ರೆ ಅವ್ರಿಗೆ ಮಾಹಿತಿ ಇರೋದಿಲ್ಲ, ಆದ್ದರಿಂದ ಹಾಕಿದ್ದೀನಿ. ನೀವು ಮರಾಠಿ ಬೇಕಾ ತಗೊಳ್ಳಿ ದುಡ್ಡು, ಮರಾಠಿಯಲ್ಲೂ ಬರೆಸಿ ಮರಾಠಿ ಬ್ಯಾನರ್ನು ಕಟ್ಟಿ ಅಂದೆ. ಅವರು ಒಬ್ರಿಗೊಬ್ರು ಮುಖ ನೋಡ್ಕೊಂಡ್ರು, ಕನ್ನಡ ಬ್ಯಾನರ್ ಮಾತ್ರ ತೆಗಿಬೇಡಿ, ಯಾಕೆಂದರೆ ನನಗಿರೋರು ಕರ್ನಾಟಕದವರು. ನಾನು ಚಿಕ್ಕೋಡಿಯಲ್ಲಿ ಪ್ರವಚನ ಮಾಡಿದ್ದೀನಿ, ಮತ್ತು ಸಂಕೇಶ್ವರ, ಇನ್ನೂ ಅನೇಕ ಊರಲ್ಲಿ ಕಬ್ಬೂರು, ನೇಜ ಹಿಂಗೆಲ್ಲ ಮಾಡ್ಕೊಂಬಂದಿದ್ದೀನಿ. ಅವರೆಲ್ಲ ನಾನು ನೋಡೋಕೆ ಬರ್ತಾರೆ ಅಲ್ಲಿಂದ. ನೀವೇನಿಲ್ಲಿ ಕುಂತಿದ್ದೀರಲ್ಲ, ನಾನು ಚಿಕ್ಕೋಡಿಯಲ್ಲಿ ಪ್ರವಚನ ಮಾಡೋ ಕಾಲಕ್ಕೆ 35 ಕಿಲೋಮೀಟ್ರ್ ಯಕ್ಸಂಬಾ ಅಂತ, ಅಲ್ಲಿಂದ ಸೈಕಲ್ ತುಳ್ಕೊಂಡು ಅವ್ರು ಬೆಳಗಿನ ಸಂತಕ ಬಾವಿ ತೋಡ್ತಿದ್ರು. ಅವರು ಊರೂರಲ್ಲಿ ಜನರಿಗೆ ಬಾವಿ ತೋಡ್ತಿದ್ರು, ರೈತರಿಗೆ ಬಾವಿ ತೋಡಿ ಕೆಲಸ ಮಾಡಿ ನಾನು ಪ್ರವಚನ ಚಿಕ್ಕೋಡಿಯಲ್ಲಿದೆ ಅಂತೇಳಿ ಯಕ್ಸಂಬಾ 20-35 ಕಿಲೋಮೀಟ್ರು ಅಲ್ಲಿಂದ ಸೈಕಲ್ ಹೊಡ್ಕೊಂಬರ್ತಿದ್ರು. ಪ್ರವಚನ ಕೇಳ್ಕೊಂಡು ವಾಪಸ್ ಹೋಗ್ತಿದ್ರು. ನನ್ನ ಸುತ್ತಮುತ್ತ ಎಲ್ಲ ಹಳ್ಳಿಯವರು ಹಂಗೆ ಸೈಕಲ್ ಹೊಡ್ಕೊಂಬತ್ತಿದವ್ರು. ನೀವು ಕೂತಿದ್ರಲ್ಲ ಬರೀ ಯಕ್ಸಂಬಾ ಊರಿನವರು, ನೀವು ಎರಡು ಪಟ್ಟಿದ್ರು. ಈಗೇನು ನೀವು ಇಲ್ಲಿದ್ರಲ್ಲ, ಬರೀ ಯಕ್ಸಂಬಾ ಊರ್ನವರೇ 35 ಕಿಲೋಮೀಟ್ರ್ ದೂರದಿಂದ ಬಂದವರು ನನ್ನ ಪ್ರವಚನ ಕೇಳೋಕ್ಕೆ. ಚಿಕ್ಕೋಡಿಯಲ್ಲಿ ನೀವೇನಿದ್ದೀರಿ, ನಿಮ್ಮ ಎರಡು ಪಟ್ಟಿದ್ರೆ ಅವ್ರು ಒಂದೇ ಊರಿನವರು. ಇಂಥ ಅನೇಕ ಹಳ್ಳಿಗಳು ಎಲ್ಲಿ ನೋಡಿದ್ರು ಜನಸಾಗರವೇ. ಅದಕ್ಕಾಗಿ ನಾವು ಓಪನ್ ಗ್ರೌಂಡನ್ನ ಆರಿಸ್ಕೋತಿದ್ವು. ಪ್ರವಚನ ಮುಗಿದ ಮೇಲೆ ಕೆಲವರು ನಮಸ್ಕಾರ ಮಾಡೋಕ್ಕೆ ಬರೋರು, ಅವ್ರನ್ನ ಕೇಳ್ತಿದ್ದೆ, ನೀವು ಯಾವ ಊರಿನವರು, ನೀವು ಯಾವ ಊರಿನವರು, ನೀವು ಯಾವ ಊರಿನವರು? ನಾವು ಯಕ್ಸಂಬಾ, ನಾವು ನೇಜ, ನಾವು ಜಗಳ, ನಾವು ಯಡೂರು, ಹಿಂಗೇನೇನೋ ಹೇಳೋರು. ಅವೆಲ್ಲ ಎಲ್ಲಿದೆ? ನಾನು ಬೆಂಗಳೂರು ಬಿಟ್ಟು ಬೇರೆ ಕಡೆ ಹೋಗೇ ಇಲ್ಲ. ಅವೆಲ್ಲ ಎಲ್ಲಿದೆ, ಎಷ್ಟು ದೂರ ಆಗ್ತದೆ, ನೀವೇನು ಕೆಲಸ ಮಾಡ್ತೀರಿ? ಸ್ವಾಮೀಜಿ ಇಲ್ಲಿ 35 ಕಿಲೋಮೀಟ್ರ್ ಆಗ್ತದೆ. 35 ಕಿಲೋಮೀಟ್ರಿಂದ ಸೈಕಲ್ ಹೊಡ್ಕೊಂಬಂದಿರ? ಹೌದು. ಮತ್ತು ಹೆಂಗೆ ಸೈಕಲ್ ಹೊಡ್ಕೊಂಡು 35 ಕಿಲೋಮೀಟ್ರ್ ಹೋಗ್ತೀರಾ? ಸಾಕಾಗಲ್ವಾ, ದಣಿ ಅಲ್ವಾ? ನಿಮ್ಮ ಪ್ರವಚನ ಕೇಳಿಬಿಟ್ರೆ ನಮಗೆ ಶಕ್ತಿ ಬಂದ್ಬಿಡ್ತದೆ, ನಿಮ್ಮ ಪ್ರವಚನ ಕೇಳಿಬಿಟ್ರೆ ನಮ್ಗೆ ಆನೆ ಬಲ ಬರ್ತದೆ. 35 ಕಿಲೋಮೀಟ್ರ್ ಯಾವ ಲೆಕ್ಕ ನಮಗೆ? ಅಲ್ರಯ್ಯ, ಬೆಳಗಿನ ಸಂತಕ ಬಾವಿ ತೋಡಿದ್ರಯ್ಯ, ಗುದ್ಲಿ ಮಣ್ಣು ಒತ್ತಿ ಕೆಳಗಿಂದ ಮಣ್ಣು ಮೇಲೆ ಒತ್ತಿದ್ರಲ್ಲಯ್ಯ, ಅವೆಲ್ಲ ಯಾವ ಶ್ರಮ ಸ್ವಾಮೀಜಿ? ನಿಮ್ಮ ಪ್ರವಚನ ಕೇಳಿಬಿಟ್ರೆ ನಮ್ಮ ಮನಸ್ಸು ಆನಂದ ಆನಂದ. ಹೋಗ್ತಿದ್ದಂಗೆ ಉಂಡು ಮಲ್ಕೊಂಬಿಟ್ರೆ ನಾವು ಬೆಳಗ್ಗೆನೇ ಎಚ್ಚರ. ಅಂಥ ಜ್ಞಾನ ನೀವು ಕೊಡ್ತೀವಿ. ಎಲ್ಲ ಹಳ್ಳಿಗಳಲ್ಲಿ ಎಲ್ಲ ಊರಿನವ್ರು ಇದೇ ಹೇಳ್ತಾ ಇದ್ದದ್ದು.
ಹೀಗಾಗಿ ಜ್ಞಾನ ಏನು ಹೇಳ್ತಾ ಇದ್ದಾರೆ ಅಲ್ಲಮ ಪ್ರಭುದೇವರ ವಚನಗಳಲ್ಲಿ ಮಹೋನ್ನತವಾದದ್ದು. ಇಂಥ ಜ್ಞಾನವನ್ನು ಪಡ್ಕೊಳ್ಳೋಕ್ಕೆ ಈಗ ನೀವು ಹಬ್ಬದಲ್ಲಿ ಹೋಳಿಗೆ ಊಟ ಮಾಡ್ತೀರಿ, ಮದುವೆ ಮಾಡ್ತೀರಿ, ನೀವು ಮನೆಯವರಷ್ಟೇ ಸೇರ್ಕೊಂಡು ಮದುವೆ ಮಾಡ್ತೀರಾ? ಇಲ್ವಲ್ಲ. ಅನೇಕರ ಬಂಧು ಬಳಗ ಕರಿತೀರಿ. ಮತ್ತು ಇದು ಹಬ್ಬಕ್ಕಿಂತ ಹೆಚ್ಚು, ಮದುವೆಗಿಂತೂ ಹೆಚ್ಚು. ಯಾಕೆ? ಮದುವೆ ಹಬ್ಬ ಇವೆಲ್ಲ ಏನಿದೆಯಲ್ಲ, ಊಟ ಮಾಡ್ತೀವಿ, ಜನನ ಮರಣ ಊಟ ಮಾಡಿದ ಸಂಜೆಗೆ ಕರಗೋಗ್ತದೆ, ಮತ್ತು ಆ ಬದುಕು ಏನದಲ್ಲ ಅವತ್ತಿಗವತ್ತು ಮುಗಿದೋಗ್ತದೆ. ಆದರೆ ಈ ಜ್ಞಾನ ಇದೆಯಲ್ಲ, ಇದನ್ನು ನೀವು ಸರಿಯಾಗಿ ಉಪಯೋಗ ಮಾಡಿಕೊಂಡ್ರೆ ನಿಮ್ಮ ಜೊತೆಯಲ್ಲಿ ಬರ್ತದೆ, ನಿಮ್ಮ ಆತ್ಮನ ಜೊತೆಯಲ್ಲಿ ಬರ್ತದೆ. ಈ ಪುಣ್ಯ ನೀವು 10 ಜನ ಕರ್ಕೊಂಬಂದರೆ ಆ 10 ಜನಕ್ಕೆ ಹೋದ ಪುಣ್ಯ ನಿಮಗೆ ಬರ್ತದೆ. ನಿಮ್ಮ ಜೊತೆಯಲ್ಲಿ 10 ಜನನ ಕರ್ಕೊಂಬಂದರೆ ಅವ್ರಿಗೆ 10 ಜನಕ್ಕೆ ಪ್ರವಚನ ಕೇಳಿಸಿದ ಪುಣ್ಯ, ಆ ಪುಣ್ಯ ನಿಮಗೂ ಬರ್ತದೆ. ಅದಕ್ಕಾಗಿ ಇವತ್ತು ಹೇಳ್ತಾ ಇದ್ದೀನಿ, ನೀವು ಒಬ್ಬೊಬ್ಬರು ಕಡ್ಡಾಯವಾಗಿ ಬರ್ರ ಮದುವೆ ಕರೆದ್ರೆ ಬರ್ತಿದ್ದಿಲ್ಲೇನ ಊಟ ಇದೆ ಅಂತ. ಜ್ಞಾನ ಪ್ರಸಾದ ಮಾಡಿದ ಊಟ ಉಂಡುದಾಗಲೇ ಅಪೇಯವಾಯಿತು, ಆ ಉಂಡದ ನುಣ ಬಂದ ಈ ಹಂದಿಯ ಬಾಳುವೆರೆ ನೆನಂಬೆ ಅಂತಾರೆ ಬಸವಣ್ಣವರು. ಉಂಡುದು ಬಂದಿತ್ತೆಂಬ ಸಂದೇಹಿ ಮಾನವ ನೀ ಕೇಳ, ಉಂಡುದಾಗಲೇ ಅಪೇಯವಾಯಿತು, ಆ ಉಂಡದು ಉಣಬಂದ ಹಂದಿಯ ಈ ಬಾಳುವೆಯನ್ನು ಏನೆಂಬೆ ಕೂಡಲ ಸಂಗಮದೇವ. ನಾವೇನೇ ಊಟ ಮಾಡಿದ್ರೂ ಊಟ ಮಾಡಿದ 6 ಗಂಟೆ 8 ಗಂಟೆ ಪಚನ ಆಗಿ ಔಟ್. ಆದರೆ ನೀವು ಪಡ್ಕೊಂಡಂಥ ಜ್ಞಾನ ನಿಮ್ಮ ಜನ್ಮ ಜನ್ಮದಲ್ಲಿ ಆತ್ಮನ ಜೊತೆಯೊಳಗೆ ಬರ್ತದ. ಇಂಥ ಅಪರಿಮಿತವಾದ ಜ್ಞಾನವನ್ನು ನಿಮ್ಮ ಜೊತೆಯವ್ರಿಗೆ, ನಿಮ್ಮ ಬಂಧುಗಳಿಗೆ, ಗೆಳೆಯರಿಗೆ ಉಣಬಡಿಸಿ ಅಂಥೇಳಿ ಮುಕ್ತಾಯ ಮಾಡ್ತೇವೆ. ಈಗ ಮಂಗಲ ಆಗುತ್ತೆ, ತಾವೆಲ್ಲ ಎದ್ದು ನಿಂತ್ಕೋಬೇಕು. ಜ್ಯೋತಿ ಭುವಿಯ ಬೆಳಗೆ ಪ್ರಭುದೇವರ.
ಇಲ್ಲದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಅಲ್ಲಿ ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನನ್ನು ಒತ್ತಿ. ನಿಮ್ಮ ವಾಟ್ಸಪ್ಪಲ್ಲಿ ಅನೇಕರ ನಂಬರ್ಗಳಿರುತ್ತೆ, ಕನಿಷ್ಠ 10 ಜನಕ್ಕೆ ಈ ವಿಡಿಯೋಗಳನ್ನು ನೀವು ಕಳುಹಿಸಿ.
ಜ್ಯೋತಿ ಭುವಿಯ ಬೆಳಗೆ ಜ್ಞಾನದ ಮೇರು ಭುವಿಯಲಿ ನೀವು ಚೆಲ್ಲಿದಿರಿ ಬೆಳಕು ಧರೆಯೆಲ್ಲ ಬೆಳಗ್ಗೆ. ಮಾಯೆಯ ಕತ್ತಲೆ ಮನುಜಲ ಹಿಡಿದಿರೆ ಜ್ಞಾನದ ಜ್ಯೋತಿಯ ಬೆಳಗಿಸಿ ತೋರಿದೆ. ಜ್ಯೋತಿ ಭುವಿಯ ಬೆಳಗೆ ಪ್ರಭುದೇವರ ಜ್ಯೋತಿ ಭುವಿಯ ಬೆಳಗೆ.
ಕಲ್ಲೊಳು ದೇಗುಲ ರಚಿಸುವ ನರನಿಗೆ, ಶಿಲೆಯೊಳು ದೇವರ ಹುಡುಕುವ ಮನುಜಗೆ, ದೇಹವೇ ದೇಗುಲ ನಿರ್ಮಿಸಿ ತೋರಿದೆ, ಪ್ರಾಣನು ಬಯಲು ಶೂನ್ಯದ ಒಡಲು, ಜ್ಯೋತಿ ಭುವಿಯ ಬೆಳಗೆ ಪ್ರಭುದೇವರ ಜ್ಯೋತಿ ಭುವಿಯ ಬೆಳಗೆ. ಕೆರೆ ಕಟ್ಟೆ ಕಾಲುವೆ ಲೋಕದ ಹಿತಕ್ಕೆ, ಆನಂದ ಜಲವು ಆತ್ಮೋದ್ಧಾರಕ್ಕೆ, ತೋಟದ ಬೆಳೆಯು ತನುವಿನ ಸುಖಕ್ಕೆ, ಅನುಭಾವ ತೋಟ ಪರಮಾನಂದಕ್ಕೆ, ಜ್ಯೋತಿ ಭುವಿಯ ಬೆಳಗೆ ಪ್ರಭುದೇವರ ಜ್ಯೋತಿ ಭುವಿಯ ಬೆಳಗೆ. ಲಿಂಗವು ಜಂಗಮ ಲಿಂಗವು ಬಯಲು, ಪರವಸ್ತು ಲಿಂಗವು ಪರಶಿವ ಪ್ರಭುದೇವ. ಜಗದಲ್ಲಿ ಜಂಗಮ ಸುಳಿದನು ಪ್ರಭುದೇವ, ಲೋಕೋದ್ಧಾರದ ಮಣಿಗದಿ ಬಂದನು. ವಿಧ ವಿಧ ಭಕ್ತಿಯ ಶರಣರು ನಡೆಸಲು, ಗುಹೇಶ್ವರ ಲಿಂಗನ ಜಂಗಮ ಸುಳುಗಿದು, ಮರ್ತ್ಯವೇ ಮಹಾಮಠ ಅನುಭಾವದ ಸುಖ, ಬಯಲ ಮನಸ ದೇವ ಪ್ರಭುವಾಗಿ ಬಂದ, ಜ್ಯೋತಿ ಭುವಿಯ ಬೆಳಗೆ ಪ್ರಭುದೇವರ ಜ್ಯೋತಿ ಭುವಿಯ ಬೆಳಗೆ.
ಒಂದು ಘೋಷಣೆ ಹೇಳ್ಕೊಡ್ತೇನೆ, ಉಘೆ ಉಘೆ ಅಂತೇಳಿ. ಜಗದ್ಗುರು ಅಲ್ಲಮ ಪ್ರಭುದೇವ ಧರ್ಮಪೀಠಕ್ಕೆ ಮುಕ್ತಾಯ. ಮಂಗಲ.